ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನು ಸುರಾರಾಧಿತಪಾದಾಬ್ಜೌ ರಮಾನಾರಾಯಣೋಸ್ತುಮಃ. ಯೋ ವಿಪ್ರಲಂಭ ವಿಪರೀತಮತಿ ಪ್ರಭೂತವಾದಾನ್ ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ನಮೋ ವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹೊಸ ಸಂವತ್ಸರ ಶೋಭಕೃತ್ ನಾಮಕ ಸಂವತ್ಸರ ಇವತ್ತಿನ ಬೆಳಗ್ಗಿನ ಸೂರ್ಯೋದಯಕ್ಕೆ ಮುಕ್ತಾಯವಾಗಿ ಇವತ್ತು ಚೈತ್ರ ಶುಕ್ಲ ಪ್ರತಿಪತ್ ಪ್ರಾತಃ ಕಾಲದ ಸೂರ್ಯೋದಯವಾದದ್ದು ಕ್ರೋಧಿನಾಮ ಸಂವತ್ಸರದಲ್ಲಿ. ಶುಭಕೃತ್, ಶೋಭಕೃತ್, ಕ್ರೋಧಿ ಅಂತ ಸಂವತ್ಸರಗಳ ಲೆಕ್ಕದಲ್ಲಿ ಕ್ರೋಧಿ ಅನ್ನುವುದು ಸಂವತ್ಸರದ ಹೆಸರು. ಅದು ನಕಾರಾಂತವಾದ ಶಬ್ದ, ಕ್ರೋಧಿನ್ ಅಂತ ಶಬ್ದ. ಕ್ರೋಧಿ, ಕ್ರೋಧಿನೌ, ಕ್ರೋಧಿನಃ ಅಂತ ಈ ಶಬ್ದ ನಡೆಯುತ್ತೆ. ಹೇಗೆ ಧನಿ ಅನ್ನುವ ಶಬ್ದ ಇದ್ದ ಹಾಗೆ ಕ್ರೋಧಿ ಅನ್ನುವ ಶಬ್ದ. ಧನಿ ಅನ್ನುವ ಶಬ್ದಕ್ಕೆ ಧನ ಉಳ್ಳವ ಅಂತ ಅರ್ಥ, ದುಃಖಿ ಅನ್ನುವುದಕ್ಕೆ ದುಃಖ ಉಳ್ಳವ ಅಂತ ಅರ್ಥ, ಕ್ರೋಧಿ ಅನ್ನುವುದಕ್ಕೆ ಕ್ರೋಧ ಉಳ್ಳವ ಅಂತ ಅರ್ಥ. ಸಂವತ್ಸರವು ಕ್ರೋಧವುಳ್ಳದ್ದು ಅಂತ ಶಬ್ದದಿಂದ ಸಿಗತಕ್ಕಂಥ ಸಾಮಾನ್ಯವಾದ ಅರ್ಥ. ಸಂವತ್ಸರದ ಹೆಸರು ಹಾಗಿದೆ ಅಂತೇಳಿ ನಾವು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕೆ ಅಂತೇಳಿದರೆ ಸಂವತ್ಸರದ ಹೆಸರು ರಕ್ತಾಕ್ಷಿ, ಕ್ರೋಧನ, ಕ್ಷಯ ಹೀಗೆಲ್ಲ ಮುಂದಕ್ಕೆ ಹೆಸರುಗಳೆಲ್ಲ ಬರ್ತವೆ. ಆ ಹೆಸರುಗಳು ಬಂದಾಗಲೂ ನಾವು ಹೆದರಿಕೊಳ್ಳಿಲ್ಲ. ಅದರಿಂದ ಕ್ರೋಧಿ ಅಂತ ಹೆಸರು ಬಂದ ಕೂಡಲೇ ಹೆದರಬೇಕು ಅಂತಿಲ್ಲ. ಹೆಸರಿನಲ್ಲಿ ಏನಿದೆ ಅಂತ ಒಂದು ಪ್ರಶ್ನೆ ಉಂಟು, ಆದರೆ ಹೆಸರಿನಲ್ಲೂ ಇದೆ. ಕ್ರೋಧಿ ಅನ್ನುವ ಹೆಸರಿರುವ ಕಾರಣದಿಂದ ಈ ಸಂವತ್ಸರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಫಲವನ್ನು ಹೇಳ್ತಾರೆ. ಈ ಸಂವತ್ಸರ ಕ್ರೋಧಿ ಅನ್ನುವ ಸಂವತ್ಸರದ ನಿಮಿತ್ತವಾಗಿ ಏನೇನು ಫಲ ಇದೆ ಅಂತ ಹೇಳಿದರೆ, ಅಥಾಸ್ಮಿನ್ ಕ್ರೋಧಿ ಸಂವತ್ಸರೇ ಕ್ರೋಧಿ ಸಂವತ್ಸರ ಫಲಂ ಕಾಮಾರ್ಥಾಸ್ಯುರ್ಭೂಮಿ ಪಾಲಾಹ ಸಮಸ್ತಾಹ ಯುದ್ಧೇ ಸಕ್ತಾಹ ಈತಿಹಾ ಭೀತಿ ಭೀತಿರುಗ್ರ ಕ್ರೋಧಿನ್ಯಬ್ದೇ ಮಧ್ಯವೃಷ್ಟಿಕಣಾನಾಂ ವೃದ್ಧಿಸ್ಯಾತಾಂ ಕ್ರೋಧಲೋಭೌ ಜನಾನಾಂ. ಕ್ರೋಧಿ ಸಂವತ್ಸರದಲ್ಲಿ ರಾಜರುಗಳು ತಮ್ಮ ತಮ್ಮ ಸುಖದಲ್ಲಿ ಆಸಕ್ತರಾಗ್ತಾರೆ. ಮಧ್ಯಮ ಪರಿಮಾಣದಲ್ಲಿ ಮಳೆ ಬೀಳ್ತದೆ.
ಪ್ರಜೆಗಳಿಗೆ ಭೀತಿ ಉಂಟಾಗ್ತದೆ, ಕ್ರೋಧ ಲೋಭಗಳಿಂದಾಗಿ ಪರಸ್ಪರ ಹಿಂಸಾ ಪ್ರವೃತ್ತರಾಗ್ತಾರೆ ಅಂತ ಒಂದು ಸಾಮಾನ್ಯವಾಗಿ ಸಂವತ್ಸರದ ಫಲ ಇದೆ. ಈ ಸಂವತ್ಸರದ ಫಲ ಕೇಳಿ ಯಾರು ಹೆದರಿಕೊಳ್ಳುವುದು ಬೇಡ. ಯಾಕಂದ್ರೆ ಈ ಹೆದರಿಕೆಯ ಫಲ ಕೇಳುವುದು ಯಾಕೆಂದ್ರೆ, ಯಾರು ಚೈತ್ರ ಶುಕ್ಲ ಪ್ರತಿಪದ ದಿವಸ ಈ ಸಂವತ್ಸರದ ಫಲವನ್ನು ಕೇಳ್ತಾರೋ ಅವರಿಗೆ ಇಡೀ ಸಂವತ್ಸರ ಶುಭಮಯವಾಗ್ತದೆ ಅಂತ ಅದಕ್ಕೋಸ್ಕರ ಕೇಳುವುದು. ಈಗ ಈ ಬಾರಿಯ ಸಂವತ್ಸರ ಫಲ ಕೇಳಿದರೆ ನಿಮಗೆ ಸಿಟ್ಟು ಬರ್ತದೆ, ಇದನ್ನು ಕೇಳಲಿಕ್ಕೆ ನಾನು ಹೋಗ್ಬೇಕಿತ್ತ, ಇದನ್ನು ಕೇಳಲಿಕ್ಕೆ ಅಂತ. ಆ ರೀತಿ ಉಂಟು ಈ ಸಲದ ಫಲ. ಆದ್ರೆ ಈ ಫಲವನ್ನು ಕೇಳಬೇಕು, ಯಾಕಂದ್ರೆ ಆ ರೀತಿ ಆಗಬಾರ್ದಲ್ವ, ಅದಕ್ಕೋಸ್ಕರ. ಅದರಲ್ಲಿ ಏನು ಫಲವನ್ನು ಹೇಳಿದ್ದಾರೋ ಸಂವತ್ಸರ ಫಲವನ್ನು ಆರಂಭದಲ್ಲಿ ಕೇಳಿದರೆ ಆ ಸಂವತ್ಸರ ಫಲ ಉತ್ತಮವಾಗಿದ್ರೆ ಸಂವತ್ಸರ ಫಲ ಕೇಳಿದಾಗ ಆ ಫಲ ಇನ್ನೂ ಅಧಿಕ ಪ್ರಾಪ್ತಿಯಾಗ್ತದೆ ಅಂತೆ. ಆ ಸಂವತ್ಸರ ಫಲ ಅತ್ಯಂತ ದುಷ್ಟವಾಗಿದ್ದರೆ ಸಂವತ್ಸರ ಫಲವನ್ನು ಕೇಳಿದ ಕಾರಣದಿಂದಾಗಿ ಆ ದೋಷ ಎಲ್ಲ ಪರಿಹಾರ ಆಗ್ತದೆ ಅಂತೆ. ಆದ್ರಿಂದ ಕೇಳಬೇಕು. ಏನು ಇದನ್ನೆಲ್ಲ ಯಾಕೆ ಹೇಳ್ತೀರಿ, ಏನಾದರೂ ಒಳ್ಳೇದಿದ್ರೆ ಹೇಳಿ ಅಂತ ಹೇಳಬೇಡಿ, ಅದರಲ್ಲಿ ಏನುಂಟು ಅದನ್ನು ಈ ಸಲ ಹೇಳು. ಯಾಕಂದ್ರೆ ಕ್ರೋಧಿ ಸಂವತ್ಸರದ ಆಧಿಪತ್ಯವನ್ನು ಒಂದು ಚಿಂತನೆ ಮಾಡಬೇಕು ಅಂತುಂಟು. ಸಂವತ್ಸರ ಪಂಚಾಂಗ ಪಠನ ಅಂತ ಹೇಳಿದ್ರೆ ಅಲ್ಲಿ ವಾರ, ತಿಥಿ, ನಕ್ಷತ್ರ ಕೇಳುವುದಕ್ಕಿಂತ ಮುಖ್ಯವಾಗಿ ಇದು. ಅದರ ಅಧಿಪತಿಗಳನ್ನು ನೋಡಿದರೆ ಈ ಸಲ ನವಗ್ರಹಗಳಲ್ಲಿ 9 ಗ್ರಹಗಳನ್ನು ಯೋಚಿಸಿದರೆ ಅದರಲ್ಲಿ ದುಷ್ಟಗ್ರಹ ಅಂತ ಕರೆಯುವುದಿದೆ ಇಬ್ಬರು ಗ್ರಹಗಳನ್ನು, ಯಾರು? ಕುಜ ಮತ್ತು ಶನಿ. ರಾಹು ಕೇತು ಅನ್ನೋದು ಆಮೇಲೆ ಸೇರಿಕೊಂಡ ಗ್ರಹ, ಅವರಿಗೆ ಆಧಿಪತ್ಯ ಇರುವುದಿಲ್ಲ. ಆಧಿಪತ್ಯ ಇರುವುದು 7 ಗ್ರಹಗಳಲ್ಲಿ ಮಾತ್ರ. ಅದರಲ್ಲಿ ಮಂಗಳ ಮತ್ತು ಶನಿ ಇವರಿಬ್ಬರನ್ನು ದುಷ್ಟಗ್ರಹ ಅಂತ ಯಾಕೆ ಕರೆಯುವುದು ಅಂದ್ರೆ, ಅವರು ದುಷ್ಟರಲ್ಲ, ಅವರಿಗೆ ಪೂಜೆ ಎಲ್ಲ ಮಾಡ್ಲಿಕ್ಕುಂಟು, ಅವರು ದುಷ್ಟರಲ್ಲ. ಆದರೆ ಪ್ರಪಂಚದ ಅಥವಾ ವ್ಯಕ್ತಿಯ ದೋಷಗಳನ್ನು ಸೂಚಿಸುವ ಗ್ರಹ ಆದ್ರಿಂದ ದುಷ್ಟಗ್ರಹ ಅಂತ, ಸೂಚಕತ್ವಾದ ದುಷ್ಟಾಹ, ದೋಷ ಸೂಚಕತ್ವಾದ ದುಷ್ಟಾಹ ಅಂತ ಅವರನ್ನು ಕರೆಯುವುದು. ಹಾಗೆಯೇ ರವಿ ಅನ್ನುವ ಗ್ರಹ ಸೂರ್ಯ, ಅವನನ್ನು ತೀಕ್ಷ್ಣ ಗ್ರಹ ಅಂತ ಕರೆಯುವುದು. ತೀಕ್ಷ್ಣ ಫಲವನ್ನು ಸೂಚಿಸುವ ಕಾರಣದಿಂದ ಅವನಿಗೆ ತೀಕ್ಷ್ಣ ಗ್ರಹ ಅಂತ ಹೆಸರು. ಶುಕ್ರ ಗ್ರಹ, ಅವನನ್ನು ಸ್ತ್ರೀ ಗ್ರಹ ಅಂತ ಕರೆಯುವುದು. ಸ್ತ್ರೀಯರಿಗೆ ಸಂಬಂಧಪಟ್ಟ ವಿಷಯಗಳನ್ನು ಸೂಚಿಸುವವನಾದ್ರಿಂದ ಅವ ಸ್ತ್ರೀ ಗ್ರಹ. ಇನ್ನು ರವಿ ಬುಧ, ಬುಧನನ್ನು ತಟಸ್ಥ ಗ್ರಹ ಅಂತ ಕರೀತಾರೆ. ಯಾಕಂದ್ರೆ ಅವನ ಜೊತೆಗೆ ಯಾರಿದ್ದಾರೆ ಅವರಿಗೆ ಅನುಗುಣವಾಗಿ ಇವ ಫಲ ಕೊಡುವ. ಒಳ್ಳೆಯವರಿದ್ರೆ ಒಳ್ಳೆ ಫಲ, ಕೆಟ್ಟವರಿದ್ರೆ ಕೆಟ್ಟ ಫಲ ಕೊಡ್ತಾನೆ. ಆದರೆ ಚಂದ್ರ, ಗುರು ಇವರಿಬ್ಬರು ಶುಭಗ್ರಹ ಅಂತ ಇವರನ್ನು ಕರೀತಾರೆ. ನಮ್ಮ ಶುಭವನ್ನು ಸೂಚನೆ ಮಾಡ್ತಕ್ಕಂತಹ ಗ್ರಹಗಳು. ಶುಕ್ರ ಶುಭಗ್ರಹನೇ ಹೌದಾದರೂ ಸ್ತ್ರೀತ್ವ ಸೂಚಕನಾದಂತಹ ಗ್ರಹ ಅಂತ ಅವನನ್ನು ಕರೀತಾರೆ. ಈ ಬಾರಿ ದುಷ್ಟಗ್ರಹ ಅಂತ ಕರೆಸಿಕೊಳ್ಳುವ ಇಬ್ಬರಿಗೆ ಅಧಿಕವಾದಂತಹ ವ್ಯವಸ್ಥೆ ಈ ನವಾಧಿಪತ್ಯ ಅಂತುಂಟು. ನವ ಸ್ಥಾನಗಳಲ್ಲಿ ಆಧಿಪತ್ಯ. ಇವರ ಸಂಸತ್ತಿನಲ್ಲಿ ಸಂಸತ್ತು ರಚನೆ ಮಾಡುವಲ್ಲಿ ಅವರ ವ್ಯವಸ್ಥೆಯಲ್ಲಿ 9 ಸ್ಥಾನಗಳ ಚಿಂತನೆ ನಡೆಸಬೇಕು. ಅದರಲ್ಲಿ ಮುಖ್ಯವಾಗಿ ರಾಜ ಮತ್ತು ಮಂತ್ರಿ, ಅಮಾತ್ಯ. ರಾಜ ಯಾರು? ಇವತ್ತು ಮಂಗಳವಾರ ಆದ್ರಿಂದ ಆ ವಾರಕ್ಕೆ ಸಂಬಂಧಪಟ್ಟ ಅಧಿಪತಿ ಈ ಸಂವತ್ಸರದ ರಾಜನಾಗ್ತಾನೆ. ಆದ್ರಿಂದ ಕುಜ ಈ ವರ್ಷದ ರಾಜನಾಗಿದ್ದಾನೆ.
ಇನ್ನೊಂದು ವರ್ಷ ಸೌರಮಾನದ ಪ್ರಕಾರ ಮೇಷ ಸಂಕ್ರಾಂತಿಯ ದಿವಸ ಯಾವ ವಾರ ಇರ್ತದೆ ಆ ವಾರದ ಅಧಿಪತಿ ಮಂತ್ರಿ ಆಗ್ತಾನೆ. ನಾಡಿದ್ದು ಮೇಷ ಸಂಕ್ರಾಂತಿ ಆಗುವುದು 13ನೇ ತಾರೀಕು. 13ನೇ ತಾರೀಕು ಅಂತ ಹೇಳಿದ್ರೆ ಶನಿವಾರ. ಆದ್ರಿಂದ ಶನಿ ಈ ಬಾರಿಯ ಮಂತ್ರಿಯಾಗಿದ್ದಾನೆ. ಹೀಗೆ ಕುಜ ಮತ್ತು ಶನಿ ಇವರಿಬ್ಬರು ಈ ಸಲದ ಪ್ರಧಾನಿ ಮತ್ತು ಗೃಹ ಮಂತ್ರಿ ಅಂತ ಅರ್ಥ. ಇಬ್ಬರು ರಾಜ ಮತ್ತು ಮಂತ್ರಿಗಳು ಅಂತ ಇವರನ್ನು ಕರೀತಾರೆ. ಅಥಾಸ್ಮಿನ್ ಕ್ರೋಧಿ ಸಂವತ್ಸರೇ ಅಧಿಪತಯಃ ರಾಜ ಸೂರ್ಯಸುತಸ್ತಥಾ ವನಿಸುತೋ ಮಾತ್ಯಪಿತೋ ವಾಹಿನಿ ಮೇಘಾರ್ಘಾಧಿಪತಿ ಸಹಸ್ರಕಿರಣೋ ಧಾನ್ಯಾಧಿಪಕೀರ್ತಿತಃ ಭೌಮೋ ನೀರಸಸಸ್ಯಪೋ ರಸಪತಿ ಜೀವೋರ್ಮಿ ವೇದಾಂಕಭೂಃ ಶಾಕೇಸ್ಯುರ್ನವನಾಯಕಾಃ ಸುಗಣಿತಾತ್ ಸಂವತ್ಸರೇ ಕ್ರೋಧಿನಿ. ಸೌರಮಾನದ ಪ್ರಕಾರ ರಾಜ ಶನಿ, ಚಾಂದ್ರಮಾನದ ಪ್ರಕಾರ ರಾಜ ಕುಜ. ಅದರಿಂದ ಯಾವತ್ತೂ ಹಾಗೆ, ಅವರಲ್ಲಿ ರಾಜ ಯಾರೋ ಅವರಿಲ್ಲಿ ಮಂತ್ರಿ, ಇಲ್ಲಿ ಮಂತ್ರಿ ಯಾರೋ ಅವರಲ್ಲಿ ಅದು ರಾಜ. ಅದರಿಂದ ಅವರಿಗೊಂದು ಫಲ ಇವರಿಗೊಂದು ಫಲ ಅಲ್ಲ. ರಾಜನಿಗೆ ಎಷ್ಟು ಫಲ ಕೊಡುವಂತಹ ಸಾಮರ್ಥ್ಯವೋ ಮಂತ್ರಿಗೆ ಅಷ್ಟೇ ಫಲವನ್ನು ಕೊಡುವ ಸಾಮರ್ಥ್ಯ. ಹೀಗೆ ಕುಜ ಮತ್ತು ಶನಿ ಇವರಿಬ್ಬರು ಪ್ರಧಾನ ಅಧಿಪತಿಗಳು. ಇದೇ ಕುಜ ಶನಿಯರಿಗೆ ಇನ್ನು 9 ಆಧಿಪತ್ಯದಲ್ಲಿ 4 ಆಧಿಪತ್ಯ ಇವರಿಗೆ ಇದೆ. ಒಟ್ಟು 9ರಲ್ಲಿ 4 ಇವರಿಗೆ ಅಧಿಪತಿತ್ವ. ಇನ್ನು ಒಂದು ಅಧಿಪತಿತ್ವ ರವಿಗೆ ಸಿಕ್ಕಿದೆ. ಒಬ್ಬನೇ ಒಬ್ಬ ಚಂದ್ರನಿಗೆ ಒಂದು ಆಧಿಪತ್ಯ ಇದೆ. ಗುರುವಿಗೊಂದು ಅಪರೂಪದ ಆಧಿಪತ್ಯ ಸಸ್ಯೇಶತ್ವ, ಸಸ್ಯಾಧಿಪತಿತ್ವ ಅಂತ ಒಂದು ಸಿಕ್ಕಿದೆ. ಇಷ್ಟರಲ್ಲೇ ಒಟ್ಟು ಸಂಪುಟ ರಚನೆ ಇಲ್ಲಿಗೆ ಆಗೋಯಿತು. ಇದರಲ್ಲಿ ರಾಜನಾಗಿ ಕುಜ ಇದ್ರೆ ಏನು ಫಲ? ಕಾಮಾರ್ಥಸ್ಯುರು ಭೂಮಿಪಾಲ ಸಮಸ್ತ ಅಲ್ಲ, ಅದು ಸಂವತ್ಸರ ಫಲ. ರಾಜಫಲ ಏನು? ರಾಜ್ಯೇ ಕ್ವಚಿದೇವ ವೃಷ್ಟಿ ಜನೇ ಗದಶ್ಚೋರ ಕೃತಾ ಚ ಪೀಡಾ ನೃಪಾ ವಿನಾಶಂ ಯುಧಿ ಸಂಪ್ರಯಾಂತಿ ದುರ್ಭಿಕ್ಷಮುಗ್ರಂ ಫಲಪುಷ್ಪತ ಫಲ ಪುಷ್ಪಹಾನಿ ಧ್ರುವಂ ಅಮರ್ಷಣತಃ ಕಣನಾಶನಂ ಜ್ವಲನ ತಸ್ಕರ ರೋಗ ನಿಪೀಡನಂ ರಣಪರಾಕ್ಷಿತಿಪ ಬುಧವಂದನೆ ನನಿರತಾ ಸಚಿವೇ ಕ್ಷಿತಿ ನಂದನೆ. ಇವರಿಬ್ಬರು ರಾಜಮಂತ್ರಿಗಳಾದದ್ದರಿಂದ ಫಲ ಏನು ಅಂದ್ರೆ, ಲೋಕದ ಜನತೆ ದೊಡ್ಡವರಿಗೆ ನಮಸ್ಕಾರ ಮಾಡುವಲ್ಲಿ ಮುಂದುವರಿಯುವುದಿಲ್ಲ, ಸರಿಯಾದ ರೀತಿಯಲ್ಲಿ ಮಳೆ ಬೀಳುವುದಿಲ್ಲ, ದುರ್ಭಿಕ್ಷ ಉಂಟಾಗ್ತದೆ. ರಾಜರು ಯುದ್ಧದ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ತಮ್ಮಲ್ಲಿರ್ತಕ್ಕಂತಹ ತೊಂದರೆಯನ್ನು ಲೋಕದ ಜನರ ಮೇಲೆ ಹಾಕಿ ಕರವನ್ನು ಹೆಚ್ಚು ಸ್ವೀಕಾರ ಮಾಡ್ತಾರೆ.
ಒಟ್ಟು ಹಾಹಾಕಾರ ಉಂಟಾಗ್ತದೆ ಅಂತ. ಅದಕ್ಕೆ ಕೇಳಿದ್ದು, ಯಾರು ಹೆದರುಕೊಳ್ಳಬೇಡಿ ಅಂತ ಮೊದಲೇ ಹೇಳಿದ್ದು ಅದಕ್ಕೋಸ್ಕರ. ಈ ರಾಜಮಂತ್ರಿಗಳಿಬ್ಬರು ಕುಜ ಶನಿ ಇಬ್ಬರು ಸೇರಿದ್ದಾರೆ ಅಂತ ಹೇಳಿ ಒಂದ್ಸಲ ಹೆದರಿಕೆ ಆಗ್ತದೆ. ಅವರ ಫಲವನ್ನು ಈ ರೀತಿಯಾಗಿ ನಿರೂಪಣೆ ಮಾಡಿದ್ದಾರೆ. ಇದರ ಜೊತೆಗೆ ಸೈನ್ಯೇಶನಿನ ಫಲ ಏನು? ಸುವೃಷ್ಟಿರತ್ಯಂತ ಸಮೃದ್ಧಮನ್ನಂ ಸುಭಿಕ್ಷಿತಾರ್ಥೋ ಬಹುಲೋ ಧರಿತ್ರ್ಯಾಂ ಯೋಷಿನೃಣಾಂ ಕಾಮರತೌ ಪ್ರವೃತ್ತಿ ಸೇನಾಧಿನಾಥೋ ಯತಿ ಭಾರ್ಗವ ಸ್ಯಾತ್. ಶುಕ್ರನಿಗೆ ಅಂದ್ರೆ ಸ್ತ್ರೀ ಗ್ರಹಕ್ಕೆ ಈ ಬಾರಿ ಸೇನಾಧಿಪತಿತ್ವ ಸಿಕ್ಕಿದ್ದರಿಂದ ಒಳ್ಳೆ ಫಲವನ್ನು ಹೇಳಿದ್ದಾರೆ. ಚೆನ್ನಾಗಿ ಮಳೆ ಬರ್ತದೆ ಅಂತ ಶುರು ಮಾಡಿದ್ದಾರೆ. ಆದ್ರಿಂದ ಅಲ್ಲಿಂದ ಇಲ್ಲಿಗೆ ಸ್ವಲ್ಪ ಸಮ ಆಯಿತು. ಅಲ್ಲಿ ಮಳೆ ಬರುವುದಿಲ್ಲ ಅಂತ ಹೇಳಿದ್ರು, ಇಲ್ಲಿ ಚೆನ್ನಾಗಿ ಮಳೆ ಬರ್ತದೆ. ಸುವೃಷ್ಟಿ ಅತ್ಯಂತ ಸಮೃದ್ಧ ಮನ್ನಂ, ತಿನ್ನುವುದಕ್ಕೆ ಬೇಕಾದಷ್ಟು ಧಾನ್ಯ ಕಣಗಳು ಸಿಗ್ತಾವೆ ಅಂತ ಫಲ ಹೇಳಿದರು. ಅರ್ಘೇಶನಾಗಿ ಅರ್ಘಾಧಿಪೋ ಯದಾ ಶುಕ್ರ ಸರ್ವಧಾನ್ಯಾರ್ಥ ವೃಷ್ಟಯ ಶ್ವೇತಧಾನ್ಯಂ ಸುಫಲಿತಂ ಸುಭಿಕ್ಷಂ ಸ್ಯಾಚ್ಚ ಭೂತಲೆ, ಅಕ್ಕಿ ಚೆನ್ನಾಗಿ ಕೃಷಿ ಆಗ್ತದೆ ಅಂತ ಒಂದು ಫಲ ಹೇಳಿದರು. ದ್ವಿಜಕುಲ ಮನಿಷಂ ಮುದಂ ಪ್ರಯಾತಿ ತ್ರಿದಶಪತಿ ಪ್ರಬಲಂ ಜಲಂ ದದಾತಿ ಅಗಣಿತ ಕಣ ಸಂಯುತಾ ಧರಿತ್ರಿ ಜಲದಪತಿರ್ಯದಿ ಪೂರ್ವದೇವ ಮಂತ್ರಿ. ಗುರು ಜಲದಾಧಿಪತಿ ಮೇಘಾಧಿಪತಿ ಆಗಿದ್ದಾನೆ, ಆದ್ರಿಂದ ಚೆನ್ನಾಗಿ ಮಳೆ ಬರ್ತದೆ ಅಂತ ಮತ್ತೊಂದು ಫಲ ಸಿಕ್ಕಿತು. ಸಸ್ಯೇಶನ ಫಲ ಏನು? ರೋಗಾಭಿಭೂತಂ ಜಗದಸ್ತಿ ಸರ್ವಂ ಮಹರ್ಗಧಾನ್ಯಾನಿ ನವಾತಿ ಭೂರಿ ವನ್ನೇರ್ಭಯಂ ತಸ್ಕರಜಂ ಕ್ವಚಿತ್ ಸ್ಯಾತ್ ಸಸ್ಯಾಧಿನಾಥೇ ಧರಣೀ ತನೂಜೇ. ಮತ್ತೆ ಶನೈಶ್ಚರನೇ ಸಸ್ಯಾಧಿಪತಿ ಆದ್ರಿಂದ ದೋಷ ಹೇಳಿದ್ದಾರೆ. ರಸಾಧಿಪತಿ ಮತ್ತೆ ಸುರೇಜ್ಯ ಅಂದ್ರೆ ಮತ್ತೆ ಗುರುವೇ ಆದದ್ರಿಂದ ಅದಕ್ಕೆ ಒಳ್ಳೆ ಫಲ ಹೇಳಿದ್ದಾರೆ. ನೀರಸಾಧಿಪತಿಯಾಗಿ ನೀರಶೇಷೋ ಯದಾ ಭೌಮಃ, ಮತ್ತೆ ಕುಜನೇ ನೀರಶೇಷನಾದ್ರಿಂದ ನೀರಸ ಅಂತ ಹೇಳಿದ್ರೆ ಏನು? ಖನಿಜ, ಖನಿಜಗಳಿಗೆ ಅಧಿಪತಿ ಮತ್ತೆ ಕುಜನೇ ಆದ್ರಿಂದ ಬಂಗಾರಕ್ಕೆ ಸಿಕ್ಕಾಪಟ್ಟೆ ಬೆಲೆ ಏರ್ತದೆ, ಬೆಳ್ಳಿಯ ಬೆಲೆ ಏರ್ತದೆ, ತಾಮ್ರಕ್ಕೆ ಬೆಲೆ ಕಡಿಮೆ ಆಗ್ತದೆ, ಕಬ್ಬಿಣಕ್ಕೆ ಬೆಲೆ ಜಾಸ್ತಿ ಆಗ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಬಿಲ್ಡಿಂಗ್ ಕಟ್ಟುವವರು ಸ್ವಲ್ಪ ಯೋಚನೆ ಮಾಡಬೇಕು. ಬೆಳ್ಳಿ ಬಂಗಾರದ ಬಗ್ಗೆ ಆಸೆ ಈ ವರ್ಷಕ್ಕೆ ಸ್ವಲ್ಪ ಕಡಿಮೆ ಮಾಡಿ ಮುಂದಿನ ವರ್ಷ ತಗೊಳ್ಳುವ ಅಂತ ಇಟ್ಟುಕೊಳ್ಬೇಕು ಅಂತ ಇಷ್ಟಿದರ ಅಭಿಪ್ರಾಯ ಇದೆ. ಒಟ್ಟಂದದಲ್ಲಿ ಇಲ್ಲಿ ನವಾಧಿಪತಿಗಳ ಬಗ್ಗೆ ನಾವು ಹೇಳಿ ಆಯಿತು. ಇಲ್ಲಿ ಒಟ್ಟು ವರ್ಷದ ಫಲದಲ್ಲಿ ಆಧಿಪತ್ಯದ ದೃಷ್ಟಿಯಿಂದ ಕುಜ ಮತ್ತು ಶನೈಶ್ಚರರಿಗೆ ಮಹಾಧಿಪತಿತ್ವ ಸಿಕ್ಕಿದ ಕಾರಣದಿಂದ ವರ್ಷದ ಫಲ ಶುಭ ಫಲ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ಅಶುಭ ಫಲ ಇದೆ. ಆ ದೃಷ್ಟಿಯಿಂದ ಅಶುಭ ಫಲ ಜಾಸ್ತಿ ಇದ್ದ ವರ್ಷದಲ್ಲಿ ಶುಭ ಫಲ ಜಾಸ್ತಿ ಸಿಗ್ತದೆ ಅಂತ ಇಲ್ಲಿಯ ತನಕ ನಡೆದಂತಹ ಇತಿಹಾಸ.
ಯಾವ ವರ್ಷದಲ್ಲಿ ಜಾಸ್ತಿ ಅಶುಭ ಫಲ ಇರ್ತದೋ ಆವಾಗ ಶುಭ ಫಲ ಜಾಸ್ತಿ ಸಿಗುತ್ತೆ ಅಂತ ನಡೆದ ಇತಿಹಾಸ. ಶುಭ ಫಲ ಇದ್ದಾಗ ಶುಭ ಫಲ ಸಿಗುವುದು ಕಡಿಮೆ ಅನ್ನುವುದು ಕೂಡ ಇತಿಹಾಸದಲ್ಲಿ ಕಂಡದ್ದು. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಅಶುಭ ಫಲ ಜಾಸ್ತಿ ಇದೆ ಅಂತ ಗೊತ್ತಾದ ಕೂಡಲೇ ಜನ ಮನೆಯಲ್ಲಿ ಶಾಲಗ್ರಾಮ ಎಲ್ಲ ಸ್ವಲ್ಪ ಬಿಚ್ಚಿ ಪೂಜೆ ಗೀಜೆ ಶುರು ಮಾಡ್ತಾರೆ. ಇದು ಅದಕ್ಕೆ ಕಾರಣ. ಈಗ ನವಗ್ರಹಗಳಲ್ಲಿ ಶನೈಶ್ಚರ ಅಂತ ಗ್ರಹನಿಗೆ ಶನಿ ಅಂತ ಹೆಸರು. ಶನಿ ಅನ್ನುವುದಕ್ಕೆ ಅರ್ಥ ಏನು? ವಾದಿರಾಜ ತೀರ್ಥರೇ ಹೇಳ್ತಾರೆ, ಶನಿಶ್ಚ ಶಂಪ್ರಾಪಯತು. ಶನಿ ಅಂದ್ರೆ ಶಂನಯತಿ ಇತಿ ಶನಿ, ಮಂಗಲವನ್ನು ಕೊಡುವವ. ಶನಿ ಮಂಗಳ ಕೊಡುವುದಾ? ಹೇಗೆ ಅದು ಅಂದ್ರೆ ಇದೇ ಕ್ರಮ. ಅವನು ಶನಿ ಒಬ್ಬನಿಗೆ ಗೊತ್ತಾಗ್ತದೆ, ಓ ನನಗೆ ಈಗ 7.5 ಶನಿ ಶುರುವಾಗಿದೆ, ಓ ವಿಷ್ಣು ಸಹಸ್ರನಾಮ ಶುರು ಮಾಡಬೇಕು ಅಂತ. ಅಂತೂ ಅವನ ಒಂದು ವರ್ಷ ಪೂರ್ತಿ ವಿಷ್ಣು ಸಹಸ್ರನಾಮ ಹೇಳಿಸಿದ್ನೋ ಇಲ್ಲೋ ಶನಿ, ಅದಕ್ಕೆ ಅವನಿಗೆ ಮಂಗಳ ಕೊಡುವವ ಅಂತ ಹೆಸರು. ಅಂದ್ರೆ ಈ ಗ್ರಹಗಳ ಕಾರಣದಿಂದ ಒಂದಿಷ್ಟು ಭೀತಿ ಹುಟ್ಟಿದ್ರೆ ಜನರಲ್ಲಿ ಧರ್ಮಾನುಷ್ಠಾನ ಜಾಸ್ತಿ ಆಗ್ತದೆ ಅನ್ನುವುದು ಅವರ ಮಂಗಳಕ್ಕೆ, ಇಡೀ ದೇಶದ ಮಂಗಳಕ್ಕೆ ಹೇತು ಆಗ್ತದೆ. ಆದ್ರಿಂದಲೇ ಇವತ್ತು ವಿಷ್ಣು ಸಹಸ್ರನಾಮಾದಿ ಮಹಾಮಹಾ ಅನುಷ್ಠಾನಗಳೆಲ್ಲ ಇವತ್ತು ನಡೆದಿರುವಂತಹ ಹಿನ್ನೆಲೆ ಅದು. ಆದ್ರಿಂದ ಗ್ರಹಗಳು ಏನು ಫಲ ಕೊಡ್ತಾವೆ ಅದನ್ನು ಕೇಳಬೇಕು. ಕೇಳುವುದರ ಮೂಲಕ ನಾವು ವಿಶೇಷ ಅನುಷ್ಠಾನಗಳಲ್ಲಿ ತೊಡಗಬೇಕು. ಆ ಮೂಲಕ ದೇಶಕ್ಕೆ ಕ್ಷೇಮವಾಗಬೇಕು. ಇದಿಷ್ಟು ನವಾಧಿಪತಿಗಳ ಕಥೆಯಾದರೆ, ಇನ್ನು ಸಾಮಾನ್ಯ ನಾವು ನೋಡಬೇಕಾದ ವಿಷಯಗಳನ್ನು 10 ನಿಮಿಷದಲ್ಲಿ ಮುಗಿಸ್ತೇನೆ. ಇದರಲ್ಲಿ ಪ್ರಮುಖವಾಗಿ 12 ರಾಶಿಗಳು. ಆ ರಾಶಿಗಳಿಗೆ ಸಂಬಂಧಪಟ್ಟ ಗ್ರಹಾಧಿಪತ್ಯವನ್ನು ಸ್ವಲ್ಪ ನೋಡಬೇಕು ಈ ಸಂದರ್ಭದಲ್ಲಿ. ಈ ಬಾರಿ ಗ್ರಹಗಳ ಚಲನೆಯಲ್ಲಿ ವಿಶೇಷ ಅಂದರೆ ಗುರು ಮತ್ತು ಶನೈಶ್ಚರನ ಚಲನೆ. ಗುರು ಮೇಷದಲ್ಲಿದ್ದಾನೆ ಈಗ. ನಾಡಿದ್ದು ಮೇ 1ನೇ ತಾರೀಕಿಗೆ ಮೇಷದಿಂದ ವೃಷಭಕ್ಕೆ ಆತ ಚಲಿಸ್ತಾನೆ. ಗುರು ನಿಧಾನವಾಗಿ ಚಲಿಸುವವ, ಒಂದು ರಾಶಿಯಲ್ಲಿ ಒಂದು ವರ್ಷದ ತನಕ ಠಿಕಾಣಿ ಹೂಡ್ತಕ್ಕಂತಹ ಗ್ರಹ ಅವ. ಅವನು ನಾಡಿದ್ದು ಮೇ 1 ಕಾರ್ಮಿಕರ ದಿನಾಚರಣೆಯ ದಿವಸ ಮೇಷದಿಂದ ವೃಷಭಕ್ಕೆ ಸಂಚಾರ ಮಾಡ್ತಾನೆ. ವೃಷಭದಲ್ಲಿ ಗುರು ಪ್ರವೇಶ ಮಾಡಿದ ಅಂತಾದರೆ ವೃಷಭ ರಾಶಿಯವರಿಗೆ ಗುರುಬಲ ಅಲ್ಲಿಂದ ತಪ್ಪಿ ಹೋಗ್ತದೆ. ಅಲ್ಲಿಯ ತನಕ ವೃಷಭಕ್ಕೆ ಒಳ್ಳೆ ಗುರುಬಲ ದ್ವಿತೀಯ ಆತ. ಆದರೆ ಈಗೇನಾಯಿತು, ಅವನಿಗೆ ವೃಷಭದ ವ್ಯಕ್ತಿಗೆ ಗುರುಬಲ ತಪ್ತದೆ. ಗುರುವಿನ ಫಲ ಮುಂದಿನ ಎಲ್ಲಾ ಗ್ರಹಗಳಿಗೂ ಕೂಡ, ಎಲ್ಲಾ ರಾಶಿಯವರಿಗೂ ಕೂಡ ಗುರುವಿನ ಫಲ ಅನ್ನೋದು ಸ್ವಲ್ಪ ಒಳ್ಳೆಯದೋ ಕೆಟ್ಟದೋ ಅದರಿಂದ ಆಗ್ತದೆ. ಎರಡನೇದ್ದು ಶನಿ. ಶನಿ ಈಗಿರತಕ್ಕಂಥದ್ದು ಕುಂಭರಾಶಿಯಲ್ಲಿ ಶನಿ ಈಗ ಇದ್ದಾನೆ. ಅವನು ಕುಂಭರಾಶಿಗೆ ಬಂದು 1.5 ವರ್ಷ 1.75 ವರ್ಷ ಆಗ್ತಾ ಬಂತು ಶನಿ. ಆದ್ರಿಂದ ಅವನು ನಿಧಾನಕ್ಕೆ ಹೋಗುವ ಕುಂಭರಾಶಿಯಲ್ಲೇ ಕೂತಿದ್ದಾನೆ. 2.5 ವರ್ಷ ಕುಂಭದಲ್ಲಿ ಇರ್ತಾನೆ. ಈ ವರ್ಷದ ಮುಂದಿನ ಮಾರ್ಚ್ ತಿಂಗಳ ಮೊದಲನೇ ವಾರದಲ್ಲಿ, ಅಂದರೆ 2025 ಮಾರ್ಚ್ ತಿಂಗಳಿಗೆ ಶನಿ ಕುಂಭದಿಂದ ಮೀನಕ್ಕೆ ಪ್ರವೇಶ ಮಾಡ್ತಾನೆ. ಕುಂಭದಿಂದ ಮೀನಕ್ಕೆ ಬಂದ ಅಂದ್ರೆ ಅರ್ಥ ಏನು? ಮಕರ ರಾಶಿಯವರಿಗೆ 7.5 ಮುಗಿಯಿತು ಅಂತ ಅರ್ಥ. ಮಕರ ರಾಶಿಯವರಿಗೆ ಮುಂದಿನ ಮಾರ್ಚ್ಗೆ 7.5 ಶನಿ ಮುಗಿಯುತ್ತೆ. ಮೀನಕ್ಕೆ ಬಂದಾದ್ರಿಂದ ಮೇಷರಾಶಿಯವರಿಗೆ ಶುರು ಆಗ್ತದೆ. ಹೀಗೆ ಕುಂಭ, ಮೀನ, ಮೇಷ ಈ ಮೂರಕ್ಕೆ ಮಾರ್ಚ್ ನಂತರದಲ್ಲಿ 7.5 ಇರ್ತದೆ ಅನ್ನೋದು ಒಂದು ಸ್ಥಿತಿ. ಏನು 7.5 ಅಂತ ಹೇಳಿದಾಗ ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ. ವಿಷ್ಣು ಸಹಸ್ರನಾಮ ಪಾರಾಯಣ ಕಂಪಲ್ಸರಿ ಆಗ್ತದೆ ಅಷ್ಟೇ. ಅದೊಂದು ಮಾಡಲೇಬೇಕು ಅಂತ ವಿಹಿತವಾದದ್ದು.
ಈ ಗ್ರಹಗಳ ಸಂಚಾರದ ಕಾರಣದಿಂದ ಏನಾಗ್ತದೆ ಅಂದರೆ, ಮೇಷಕ್ಕೆ ಗುರು ಬರ್ತಾನೆ. ಆದ್ದರಿಂದಾಗಿ ಮೇಷರಾಶಿಗೆ ಈ ಬಾರಿ ಒಳ್ಳೆಯ ಫಲವನ್ನು ಪಂಚಾಂಗ ಹೇಳುವುದಿಲ್ಲ, ಮೇಷರಾಶಿಗೆ ಉತ್ತಮವಾದ ಫಲವನ್ನು ಹೇಳುವುದಿಲ್ಲ. ವೃಷಭ ರಾಶಿಗೆ ಮೇಷದಿಂದ ವೃಷಭಕ್ಕೆ ಬರ್ತಾನೆ. ವೃಷಭದಲ್ಲಿ ನಾನು ಸ್ವಲ್ಪ ತಪ್ಪು ಹೇಳಿದೆ, ಮೇಷದಿಂದ ಗುರು ನಾಡ್ದು ಮೇಗೆ ಹೋಗುವುದರಿಂದ ಮೇಷ ಅತ್ಯಂತ ಉತ್ತಮವಾದ ಫಲವನ್ನು ಕೊಡ್ತದೆ. ಮೇಷರಾಶಿಗೆ ಅತ್ಯಂತ ಭಯಕೃತ್ ಭಯನಾಶನ ಅಂತ ಇದಕ್ಕೆ ಹೆಸರು. ಮೇಷರಾಶಿ ಅತ್ಯಂತ ಉತ್ಕೃಷ್ಟವಾದ ಫಲವನ್ನು ಈ ಬಾರಿ ಪಡೀತದೆ. ವೃಷಭ ರಾಶಿಯಲ್ಲಿ ಗುರು ಬರುವುದರಿಂದ ವೃಷಭ ರಾಶಿಗೆ ಉತ್ತಮ ಫಲ ಇಲ್ಲ ಈ ವರ್ಷದಲ್ಲಿ. ಮಿಥುನ ಕಟಕ, ಮಿಥುನ ರಾಶಿಗೆ ಮಧ್ಯಮ ಫಲ. ಮಧ್ಯಮ ಅಂದ್ರೆ 60 ಉತ್ತಮ, ಈ ಆಯ ವ್ಯಯ ಉಂಟಲ್ಲ ಆ ಲೆಕ್ಕ 60 ಉತ್ತಮ, 40 ಮಧ್ಯಮ ಅಂತ ಈ ರೀತಿಯ ಫಲ. ಕಟಕ ರಾಶಿಗೆ 80ರಷ್ಟು ಅಧಮ, 20ರಷ್ಟು ಮಾತ್ರ ಉತ್ತಮ ಅನ್ನುವಷ್ಟು ಸ್ವಲ್ಪ ದೋಷ ಇದೆ ಕಟಕ ರಾಶಿಗೆ. ಯಾಕಂದ್ರೆ ಶನೈಶ್ಚರನು ಕೂಡ ಅವನ ಅಷ್ಟಮದ ಶನಿಯಾಗಿ ಸ್ವಲ್ಪ ದೋಷವನ್ನು ಸೂಚನೆ ಮಾಡ್ತಾನೆ. ಸಿಂಹ ಅದು ಮಧ್ಯಮ ಫಲವನ್ನು ಪಡೀತದೆ. ಮಧ್ಯಮ ಅಲ್ಲ, ಸ್ವಲ್ಪ ಉತ್ತಮ ಅಂತ ಹೇಳ್ಬೋದು. ಯಾಕಂದ್ರೆ ಸಿಂಹಾಧಿಪತಿಯಾಗಿ ರವಿಯೇ ಸಿಂಹಕ್ಕೆ ಅಧಿಪತಿಯಾದ ಕಾರಣದಿಂದ ಸಿಂಹರಾಶಿಗೆ ರವಿಗೆ ಒಂದಿಷ್ಟು ಆಧಿಪತ್ಯ ಇರುವುದರಿಂದ ಸಿಂಹಕ್ಕೆ ಉತ್ತಮ ಫಲ ಇದೆ. ಕನ್ಯಾ ರಾಶಿ, ಕನ್ಯಾ ಮತ್ತು ಮಿಥುನ ಇವೆರಡಕ್ಕೂ ಕೂಡ ಒಂದು ಸಮಾನವಾದ ಫಲ, ಅದು 50-50 ಮಧ್ಯಮವಾದ ಫಲವನ್ನು ಕನ್ಯಾ ಮಿಥುನಗಳಿಗೆ ಹೇಳ್ತಾರೆ. ತುಲಾ ವೃಶ್ಚಿಕ, ತುಲಾ ರಾಶಿಗೆ ಅಷ್ಟು ಉತ್ತಮ ಫಲ ಇಲ್ಲ. ತುಲಾ ವೃಶ್ಚಿಕ ಧನು ಮಕರ ಕುಂಭ ಪಂಚಮದ ಶನಿ, ನಾಡ್ದು ಮಾರ್ಚ್ ತನಕವೂ ಕೂಡ ಪಂಚಮ ಶನಿ ಇರುವ ಕಾರಣದಿಂದ ತುಲಾ ರಾಶಿಗೆ ಗುರು ದೃಷ್ಟಿ ಇದ್ರೂ ಕೂಡ ಉತ್ತಮ ಫಲವನ್ನು ಹೇಳುವುದಿಲ್ಲ, ಮಧ್ಯಮ ಫಲ ಇದೆ. ವೃಶ್ಚಿಕ ಧನು, ಧನು ಮತ್ತು ಮೀನ ರಾಶಿಗೆ ಅತ್ಯಂತ ಉತ್ತಮವಾದ ಫಲ. ಅದರಿಂದ ಮೇಷ ಧನು ಮೀನ ಈ ಮೂರು ರಾಶಿಗೆ ಈ ಸಲ ಬಂಪರ್ ಅಂತ ಹೇಳುವುದಿಲ್ಲ, ಹಾಗೆ ಅದು ಉತ್ತಮವಾದ ಫಲ ಇದೆ. ಆದರೆ ವೃಶ್ಚಿಕ ರಾಶಿಗೆ ಮಧ್ಯಮ ಫಲ. ಮಕರ ಕುಂಭ, ಕುಂಭ ರಾಶಿಗೆ ತುಂಬ ವೃಷಭದಲ್ಲಿ ಯಾವ ರೀತಿಯ ಫಲವೋ ಮಕರ ಕುಂಭಗಳಿಗೂ ಕೂಡ ಅದೇ ರೀತಿಯ ಫಲ ಇದೆ. ಅದನ್ನ ಮಕರ ಕುಂಭ ಮತ್ತು ವೃಷಭ ಈ ಮೂರಕ್ಕೆ ಸ್ವಲ್ಪ ಕನಿಷ್ಠವಾದ ಫಲ. ಮೇಷ ಮೀನ ಮತ್ತು ಧನು ಈ ಮೂರಕ್ಕೆ ಉತ್ಕೃಷ್ಟವಾದ ಫಲ. ಉಳಿದ ರಾಶಿಗಳಿಗೆಲ್ಲ ಮಧ್ಯಮವಾದ ಫಲ ಅಂತ ಇದು ಸಾಮಾನ್ಯ ಸ್ಥಿತಿ. ಇದನ್ನೇ ಮನಸ್ಸಿಗೆ ಹಚ್ಚಿಕೊಳ್ಳುವುದು ಬೇಡ, ಯಾಕಂದ್ರೆ ಇದು ಗೋಚಾರ ರೀತಿಯಿಂದ ಹೇಳ್ತಕ್ಕಂಥ ಫಲ, ಗ್ರಹಗಳ ಈಗಿನ ಚಲನೆಯನ್ನು ಇಟ್ಟುಕೊಂಡು ಹೇಳ್ತಕ್ಕಂಥ ಫಲ. ಆದರೆ ಅದರ ನವಾಂಶದ ಫಲ ಆಗಲಿ ಅಥವಾ ತ್ರಿಂಶಾಂಶದ ಫಲ ಅದು ಭಿನ್ನ ಭಿನ್ನವಾಗಿರುತ್ತದೆ. ಆ ಕಾರಣದಿಂದ ಸಾರ್ವತ್ರಿಕವಾದ ಫಲ ಅಲ್ಲ ಇದು. ಒಟ್ಟಂದದಲ್ಲಿ ಈ ರಾಶಿಯವರು ಇಷ್ಟಿಷ್ಟು ಫಲವನ್ನು ಪಡಿತಾರೆ ಅನ್ನುವುದನ್ನು ಇದರ ಮೂಲಕ ನಿರೂಪಣೆ ಮಾಡಿರುವಂತಹದ್ದು.
ಮತ್ತೊಂದು ಈ ವರ್ಷದ ವಿಶೇಷ ಅಂದರೆ ಒಂದೇ ಒಂದು ಗ್ರಹಣ ಇಲ್ಲ ಈ ವರ್ಷದಲ್ಲಿ. ಗ್ರಹಣವಿಲ್ಲದ ವರ್ಷ ಬಹಳ ಅಪರೂಪ. ಆದರೆ ಈ ವರ್ಷ ಭಾರತದಲ್ಲಿ ಗೋಚರವಾಗುವ ಒಂದೇ ಒಂದು ಗ್ರಹಣ ಇಲ್ಲ. ಭಾರತದ ಸಮುದ್ರದಲ್ಲಿ ಗೋಚರವಾಗುವ ಗ್ರಹಣ ಇದೆ. ಅಂದ್ರೆ ಸಮುದ್ರದಲ್ಲಿ ಯಾರಾದರೂ ಹೋಗ್ತಾ ಇದ್ರೆ ಗ್ರಹಣ ಅನುಷ್ಠಾನ ಮಾಡಬೇಕಾಗ್ತದೆ. ಆದರೆ ಭಾರತದ ಭೂತಲದಲ್ಲಿ ಈ ಬಾರಿ ಒಂದು ಗ್ರಹಣವೂ ಕೂಡ ಗೋಚರವಾಗುವುದಿಲ್ಲ ಅನ್ನೋದು ಈ ವರ್ಷದ ವಿಶೇಷ. ಮತ್ತೆ ಎರಡು ಏಕಾದಶಿ ಅಂತ ಹೇಳಿದ್ರೆ ಅದು ಕೆಲವು ಮಠಗಳಿಗೆ ಎರಡು ಏಕಾದಶಿ ಉಂಟು, ಅದೆಲ್ಲ ಪಂಚಾಂಗ ಪಠಣದಲ್ಲಿ ಹೇಳಲೇಬೇಕಾದಂತಹ ವಿಷಯ ಅಲ್ಲ. ಎರಡು ಏಕಾದಶಿ ಎರಡು ಬಾರಿ ಬರುವಂತಹ ಒಂದು ಪ್ರಸಂಗ ಈ ವರ್ಷದಲ್ಲಿ ಇದೆ. ಆದರೆ ಏನು ಆ ಒಂದು ಶ್ರವಣೋಪವಾಸ ಇದೆ, ಎರಡು ಎರಡು ಏಕಾದಶಿ ಇದೆ, ಒಟ್ಟು ಮೂರಾಗ್ತದೆ. ಅಂತೂ ಉಪವಾಸಾಧಿಕ ಅಧಿಕೋ ಕಾಲ ಅಂತ, ಉಪವಾಸಾಧಿಕವಾದ ಕಾಲ ಇದು ಅಂತ ಮೂರು ಬಾರಿ ಎರಡೆರಡು ಉಪವಾಸ ಬರತಕ್ಕಂಥ ಒಂದು ವಿಶೇಷತೆ ಈ ವರ್ಷದ ಪಂಚಾಂಗದಲ್ಲಿ ನಮಗೆ ಕಾಣಸಿಗ್ತದೆ. ಮತ್ತೆ ಕೃಷ್ಣ ಜಯಂತಿ ಅದು ವಿಶೇಷ. ಈ ಸಲ ಕೃಷ್ಣ ಜಯಂತಿ ಕೃಷ್ಣಾಷ್ಟಮಿ ಎಲ್ರಿಗೂ ಒಂದೇ ಬಂದಿದೆ. ಅಂದರೆ ಸೌರಮಾನ ಮತ್ತು ಚಾಂದ್ರಮಾನ ಎಲ್ಲರಿಗೂ ಒಂದೇ ಕೃಷ್ಣಾಷ್ಟಮಿ ಬಂದಿದೆ ಅನ್ನುವುದು ಮತ್ತೊಂದು ವಿಶೇಷ. ಯಾಕಂದ್ರೆ ಅಧಿಕ ಮಾಸ ಪಕ್ಕದಲ್ಲಿ ಬಂದದ್ರಿಂದ ಒಂದೇ ಬಂದಿದೆ ಅನ್ನೋದು ಇಲ್ಲಿರ್ತಕ್ಕಂಥ ಮತ್ತೊಂದು ವಿಶೇಷ. ಮತ್ತೆ ಇವತ್ತಿನ ತಿಥಿ ಇತ್ಯಾದಿಗಳನ್ನು ಒಂದು ಸಲ ಕೇಳಬೇಕು ಅಂತ ವಿಧಿ ಇದೆ, ಅದನ್ನು ಒಂದು ಬಾರಿ ಹೇಳ್ತೇನೆ. ಮತ್ತೆ ಇನ್ನೊಂದು ವಿಷಯ, ಗುರು ಮೇಷದಿಂದ ವೃಷಭಕ್ಕೆ ಬರ್ತಾನೆ ಮೇ 1ನೇ ತಾರೀಕಿಗೆ. ಮೇ 9ನೇ ತಾರೀಕಿಗೆ ಆತ ಸೂರ್ಯನ ಜೊತೆಗೆ ಸೇರಿಬಿಡ್ತಾನೆ. ಸೂರ್ಯನ ಜೊತೆಗೆ ಸೇರಿದ್ರೆ ಬೆಳಗ್ಗೆ 4 ಗಂಟೆಗೆ ಗುರು ಕಾಣಿಸುವುದಿಲ್ಲ ಆಕಾಶದಲ್ಲಿ. ಬೆಳ್ಳಿ ಮೂಡಿತು ಅಂತ ಹೇಳ್ತೇವಲ್ವ, ಅದು ಕಾಣಿಸುವುದಿಲ್ಲ. ಸೂರ್ಯನ ಜೊತೆಗೆ ಅವ ಉದಯಿಸುವ ಹಾಗೆ ಆಗ್ತದೆ. ಸೂರ್ಯನ ಜೊತೆಗೆ ಗುರು ಉದಯಿಸಿದ್ರೆ ಅದಕ್ಕೆ ಗುರುಹಸ್ತ ಅಂತ ಕರೀತಾರೆ, ಗುರು ಅಸ್ತಂಗತನಾಗಿದ್ದಾನೆ ಅಂತ ಕರಿತೇವೆ. ಹಾಗೆ ಶುಕ್ರನೂ ಕೂಡ ಬೆಳಗ್ಗೆ ಶುಕ್ರ ಕವಿಕಾವ್ಯ ಯುತಜ್ಯೋತ್ಸ್ನಾಕಾಂತ ಅಂತ ಹೇಳ್ತೇವಲ್ಲ, ಬೆಳಗ್ಗಿನ ಹೊತ್ತು ಅವೆರಡು ಉದಯಿಸಬೇಕು. ಆದರೆ ನಾಡಿದ್ದು ಮೇ 8ನೇ ತಾರೀಕಿನಿಂದ ಆಕಾಶದಲ್ಲಿ ಶುಕ್ರ ಕಾಣಿಸುವುದಿಲ್ಲ, ಸೂರ್ಯ ಅಡ್ಡಾಗಿ ಬಿಡ್ತಾನೆ. ಹೀಗೆ ಶುಕ್ರಾಸ್ತ ಮತ್ತು ಗುರುಹಸ್ತ ಅನ್ನುವುದು ಈ ಸಲ ಒಟ್ಟಿಗೆ ಮೇ 8 ಮತ್ತು ಮೇ 9ಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ಒಂದು ತಿಂಗಳ ತನಕ ಗುರು ಅಸ್ತಂಗತನಾಗಿರ್ತಾನೆ. 2 ತಿಂಗಳ ತನಕ ಅಂದ್ರೆ 1.75 ತಿಂಗಳುಗಳ ತನಕ ಶುಕ್ರ ಅಸ್ತಂಗತನಾಗಿರ್ತಾನೆ. ಈ ಗುರು ಮತ್ತು ಶುಕ್ರ ಇಬ್ಬರು ಕೂಡ ಗುರುಗಳು. ಗುರು ದೇವಗುರು, ಶುಕ್ರ ದೈತ್ಯ ಗುರು. ಈ ಇಬ್ಬರೂ ಗುರುಗಳು ಅಸ್ತಂಗತರಾದ ಕಾಲ ಆದ್ರಿಂದ ಆ ಕಾಲದಲ್ಲಿ ಯಾವುದೇ ವಿವಾಹ, ಉಪನಯನ, ನೂತನ ಗೃಹ ಪ್ರವೇಶ ಮೊದಲಾದ ಪ್ರಕ್ರಿಯೆಗಳು ಇರುವುದಿಲ್ಲ. ಆದ್ರಿಂದ ಈ ಸಲ ಮೇ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಖುಷಿಯಿಂದ ಓಡಾಡಬಹುದು, ಯಾವುದೇ ಫಂಕ್ಷನ್ಗಳಿರುವುದಿಲ್ಲ ಅಂತ ಒಂದು ಆನಂದದ ವಿಷಯ ಇದೆ. ಅದ್ಯ ತಿಥಿಶ್ರವಣಂ ಅದ್ಯ ಮಾರ್ತಂಡ ಮಂಡಲಸ್ಯ ಅರ್ಧೋದಯಾತ್ ಪರತಃ. ಶಾಲಿವಾಹನ ಶಕ 1946. ಇದು ನಮಗೆ 2024 ಮಾತ್ರ ಗೊತ್ತಿದೆ, ಇದು ತಿಳ್ಕೊಂಡಿರ್ಬೇಕು. 1946 ವರ್ಷಗಳು ಕಳೆದು 1947ನೇ ವರ್ಷ ಶಾಲಿವಾಹನದಲ್ಲಿ ಈಗ ನಡೀತಾ ಇದೆ. ಗತ ಶಾಲಿವಾಹನ ಶಕ ವರ್ಷ 1946, ಕಲಿಯುಗದಲ್ಲಿ ಗತ ವರ್ಷ 5125.
ಶ್ರೀ ಕ್ರೋಧಿನಾಮ ಸಂವತ್ಸರದ ಮೀನಮಾಸ 26 ಸಲುಭಾಗ, ಚೈತ್ರಮಾಸ ಶುಕ್ಲಪಕ್ಷ, ವಸಂತ ಋತು ಚೈತ್ರಮಾಸ ಶುಕ್ಲಪಕ್ಷ, ಪ್ರತಿಪತ್ ಮಂಗಳವಾರ, ಪ್ರತಿಪತ್ತಿಥಿಯು 20ಗಳಿಗೆ 31 ವಿಗಳಿಗೆ, ರೇವತಿ ನಾಮ ನಿತ್ಯ ನಕ್ಷತ್ರ 7ಗಳಿಗೆ 32 ವಿಗಳಿಗೆ, ಉಪರಿ ಅಶ್ವಿನಿ ನಾಮ ನಿತ್ಯ ನಕ್ಷತ್ರ 21ಗಳಿಗೆ 6 ವಿಗಳಿಗೆ, ವೈಧೃತಿ ನಾಮ ನಿತ್ಯ ಯೋಗ 19ಗಳಿಗೆ 48 ವಿಗಳಿಗೆ, ಕಿಂಸ್ತುಘ್ನ ನಾಮಕರಣ 9ಗಳಿಗೆ 25 ವಿಗಳಿಗೆ. ದಿನ ವಿಶೇಷ ಚಾಂದ್ರಯುಗಾದಿ ಧ್ವಜಾರೋಪಣ ಕ್ರಮ. ನಾಳೆ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ವಸಂತ ಋತು ಚೈತ್ರಮಾಸ ಶುಕ್ಲಪಕ್ಷ ಬುಧವಾರ ದ್ವಿತೀಯ ತಿಥಿ 17ವರೆಗಳಿಗೆ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ ಪಂಚಾಂಗಂ ಪಠತೆ ನಿತ್ಯಂ ಶ್ರೋತುಮಿಚ್ಛಂತಿ ಯೇ ನರಾಃ ಅಗ್ನಿಷ್ಟೋಮ ಫಲಂ ತೇಷಾಂ ಗಂಗಾ ಸ್ನಾನಂ ದಿನೇ ದಿನೇ. ಪಂಚಾಂಗವನ್ನು ಕೇಳಬೇಕು ಅಂತಿಲ್ಲ ಅಂತ, ಕೇಳಲಿಕ್ಕೆ ಬಯಸಿದ್ರೂ ಕೂಡ ಅಗ್ನಿಷ್ಟೋಮ ಫಲ, ಗಂಗಾ ಸ್ನಾನದ ಫಲ ಪ್ರಾಪ್ತಿಯಾಗ್ತದೆ. ಸರ್ವೇ ಗ್ರಹಾಃ ಶುಭ ಏಕಾದಶ ಸ್ಥಾನ ಫಲದಾಃ ವರದಾ ಭವಂತು. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ. ಇದನ್ನು ಎಲ್ಲರೂ ಹೇಳೋಣ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು ಸರ್ವೇ ಭದ್ರಾಣಿ ಪಶ್ಯಂತು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಶ್ರೀಕೃಷ್ಣಾರ್ಪಣಮಸ್ತು. ಶ್ರದ್ಧೆಯಿಂದ ಪಂಚಾಂಗ ಶ್ರವಣ ಮಾಡಿದ ತಮಗೆಲ್ಲರಿಗೂ ಕೂಡ ಭಗವಂತ ಈ ಹೊಸ ವರ್ಷವನ್ನು ಸಮೃದ್ಧವನ್ನಾಗಿಸಲಿ, ಸರ್ವ ರೀತಿಯ ಶಾಂತಿ ಪುಷ್ಟಿ ತುಷ್ಟಿಗಳನ್ನು ದಯಪಾಲಿಸಲಿ, ಲೋಕವೆಲ್ಲವೂ ಕೂಡ ಸಮೃದ್ಧ ಸುಭಿಕ್ಷ ಸುವೃಷ್ಟಿಯಿಂದ ಕೂಡಲಿ ಅಂತ, ಉತ್ತಮವಾದ ರಾಜ್ಯ ರಾಜನ ಆಡಳಿತ ಈ ದೇಶಕ್ಕೆ ಪ್ರಾಪ್ತಿಯಾಗಲಿ ಅಂತ ಭಗವಂತನಲ್ಲಿ ಒಟ್ಟಿಗೆ ಸೇರಿ ಪ್ರಾರ್ಥನೆ ಸಲ್ಲಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.